ಎಲ್ಲ ಕಾಂಗ್ರೆಸ್ನ MLAಗಳು ಮಂತ್ರಿಗಳು ಕರ್ಕೊಂಡು ಬಂದು ಜನ ಇದ್ರು. ಅವರೇ ಜನ ಕೇಕೆ ಹಾಕಿದ್ರೆ ಕೂಗು ಹೊಡೆದ್ರೆ ನಾನು ಅದಕ್ಕೆ ಬಾಧ್ಯಸ್ಥಲ್ಲ. ಅಂದ್ರೆ ಜನರ ಪ್ರೀತಿ ವಿಶ್ವಾಸ ಇದೆ. ಆ ಪಾರ್ಟಿ ಒಳಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಪ್ರೀತಿ ಇರ್ಬೋದು, ನನಗೆ ಯತ್ನಾಳ್ ಮೇಲೆ ಅವ್ರ ಪ್ರೀತಿ ಇರ್ಬೋದು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ, ಅವ್ರ ಫ್ಯಾನು ನಮ್ಮ ಫ್ಯಾನು ಒಂದೇ ಅದಾರ. ಬಿಜಾಪುರ ನಮ್ಮ ಫ್ಯಾನ್ ಹಾಕ್ತಾರೆ, ಬೇರೆ ಕಡೆ ಸಿದ್ದರಾಮಯ್ಯ ಫ್ಯಾನ್ ಹಾಕ್ತಾರೆ. ಫ್ಯಾನ್ ಆಗೋದ್ರಿಂದ ನಾ ಏನೋ ಫ್ಯಾನ್ ತಿರ್ಗಿಸ್ಲಾಕ ನಾನು ಬರೋದಿಲ್ಲ. ಫ್ಯಾನ್ ತಾನೇ ತಿರುಗ್ತದೆ, ನಾನು ಏನು ಮಾಡೋದು?
ಸರ್, ಅದು ಕಾಂಗ್ರೆಸ್ ಜಿಲ್ಲಾ ನಾಯಕರಿಗೆ DK Shivakumar ಕರೆದು ಬೈದ್ರಂತೆ, ಇಂಥ ಕಾರ್ಯಕ್ರಮದಲ್ಲಿ ಯತ್ನಾಳ್ ಅವರು ಇಷ್ಟು ಹೊಗಳ್ತಾರಂದ್ರೆ ನಮ್ಗೆ ಎಷ್ಟು ಮುಜುಗರ ಆಗುತ್ತೆ.
ಯತ್ನಾಳ್ ನೋಡಿ, ನಾಳೆ ಯಾರು ಹೊಗಳ್ಯಾರ?
ಸ್ವಲ್ಪ
ಮುಖ್ಯಮಂತ್ರಿಗಳು ಅವ್ರೇನು ಹೊಗಳಿಲ್ಲ, ಅವ್ರು ಯಾವುದು ಹೊಗಳಿಕೆ ಮಾತು ಹೇಳಿಲ್ಲ. ಹೊಗಳಿದವ್ರು ಯಾರು ಅಂದ್ರೆ ಜನ. ವೇದಿಕೆ ಮೇಲಿದ್ದವ್ರು ಯಾರು ಹೊಗಳಿಲ್ಲ. ಏನು MB Patil ಹೊಗಳ್ಯಾರ? The great Shivananda Patil ಹೊಗಳ್ಯಾರ? ಇಲ್ಲ, ಯಾರೂ ಹೊಗಳಿಲ್ಲ. ಜನ ಹೊಗಳ್ಯಾರ. ಜನ ನಮ್ಮ ಹಿಂದಿದಾರ್ಥ ಸಂಕೇತ ಕೊಟ್ಟಾರ. ಅದು ಬರೀ ಕಾಂಗ್ರೆಸ್ಸಿಗೆ ಅಷ್ಟಲ್ಲ, BJPಗೂ ಸಂಕೇತ ಕೊಟ್ಟಾರ. ಹುಷಾರ್, ಯತ್ನಾಳ್ ಏನಾರು ಮಾಡಿದ್ರೆ ನಿಮ್ಮ ಮನೆ ಹಾಕಿ ತೋರಿಸ್ರೆ ಅವ್ರಿಗೂ ಕೊಟ್ಟಾರ. ಅದು ಸುಮ್ಮನೆ ಫಾಲ್ತು ಭಾಷಣ ಇದು ಮಾಡ್ತಾರೆ ಪತ್ರಿಕಾಗೋಷ್ಠಿ ಕೊಟ್ಟು. ಮನೆಯಂದು ಉಪ್ಪಿಟ್ಟ ಚಾ ತಂದು, ಅದೇ 10 ಮಂದಿಗೆ ತರೋದು ಉಪ್ಪಿಟ್ಟ ಚಾ, 11 ಪತ್ರಕರ್ತರು ಹೋದ್ರೆ ನಿಮ್ಗೆ ಏನೂ ಸಿಗುದಿಲ್ಲ. ಅಂತ ಗಿರಾಕಿ ದಿನ ಒಂದು ಪ್ರೆಸ್ ಮೀಟ್ ಮಾಡ್ತದಲ್ಲ, ಕೆಲಸ ಇಲ್ಲ ಬಗಸಿಲ್ಲ. ಅಂಥದ್ದು ಬಿಟ್ಟು BJP ಕಟ್ಟಬೇಕಾಗೈತಿ. ಜನರಿಗೆ ಏನ್ ಬೇಕಾಗೈತಿ? ಪರ್ಯಾಯ ಈ ರಾಜ್ಯದಲ್ಲಿ BJP ಅಧಿಕಾರ ಬರ್ಬೇಕಂತ. ಮತ್ ನಮ್ಮನ್ನ ಬಿಟ್ಟು, ಪ್ರತಾಪ್ ಸಿಂಗ್ ಬಿಟ್ಟು, ಎಲ್ಲ ಪ್ರಮುಖರೇನು ರಮೇಶ್ ಜಾರಕಿಹೊಳಿ ನಿಗ್ಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ BJP ಬರೋದಿಲ್ಲ ಅಂತ ಜನರ ಅಭಿಪ್ರಾಯ ಇದೆ. ಅದಕ್ಕೆ ನಾ BJP ಕಿವಿ ಮಾತು ಹೇಳ್ತೀನಿ, ಈ ಇಂಥ ಚೇಲಾಗಳನ್ನ ಅಧ್ಯಕ್ಷ ಮಾಡಿಕೊಂಡು ಚೇಲಾಗಳನ್ನ ಪದಾಧಿಕಾರಿ ಮಾಡ್ತಾರೆ, BJP ಭವಿಷ್ಯ ಇಲ್ಲ. ಅದಕ್ಕೆ ಅದು ಬದಲಾವಣೆ ಮಾಡ್ಬೇಕಂತ ಜನ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮದಲ್ಲಿ ಜೈಕಾರ ಹಾಕಿ.
ಅಲ್ಲ, ಈ ತಾವು BJP high command ಚೇಂಜೇ ಮಾಡ್ತಿಲ್ಲಲ್ಲ ಸರ್,
ಪದಾಧಿಕಾರಿ ವಿಚಾರದಲ್ಲೂ ಗಲಾಟೆ ಆಗ್ತದೆ ಸರ್.
ಏನು ಅವ್ರದ್ದೇನು ಅವ್ರದ್ದು ಎಲ್ಲ ಅವ್ರಿಗೆ ಗುರ್ತಿರ್ತೈತೆ ರೀ.
ಒಂದ್ ನಿರ್ಧಾರಕ್ಕೆ ಬರ್ತಾ ಇಲ್ಲ ಸರ್.
ಯಾವಾಗ ಸೂಕ್ತ ನಿರ್ಣಯ ತಗೋಬೇಕು ಸಮರ್ಥರದಾರ. ಇಡೀ ದೇಶ ಆಳ್ತಾರ ಅವ್ರು. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಇಡೀ ದೇಶ ಆಳ್ತಾರ. ಯಾರನ್ನ ಯಾವಾಗ ಮನೆಗೆ ಇಡ್ಬೇಕು ಅಂತ ಗೊತ್ತೈತಿ, ಯಾರನ್ನ ಮ್ಯಾಗ ಎತ್ತಬೇಕು ಅಂತ ಗೊತ್ತೈತಿ. ಅವ್ರಿಗೆ ಇರುವಂತ ಬುದ್ಧಿ ಮತ್ತೆ ಕರ್ನಾಟಕದಲ್ಲಿ ಇದು ದೇಶದಲ್ಲಿ ಯಾರಿಗೂ ಇಲ್ಲ. ನಮ್ಮ ಪ್ರಧಾನಮಂತ್ರಿಗೂ ಗೊತ್ತ.
ಸರ್, ರಾಜ್ಯದಲ್ಲಿ ಎಲ್ಲ ಮುಗಿತು ಅಂತ ಅನ್ನೋದ್ರಿಂದ ಈಗ CM ಸೇರಿ ಉದ್ಘಾಟನೆ ನಡೆದಿದೆ. ಮತ್ತೆ ನಾವೆಲ್ಲ ಮುಗಿದಿದೆ, ಒಂದಾಗಿದ್ದೀವಿ ಅಂತ ಇದ್ರೆ ಒಂದ್ ಕಡೆ ಏನು ಅಂತಂದ್ರೆ ಈಗ ಹುಬ್ಬಳ್ಳಿಯಲ್ಲಿ ಸೇರಿದಂತೆ ದಾವಣಗೆರೆ ಕೂಡ ಪ್ಲಾನ್ ಮಾಡ್ತಾರೆ. ಮೂರು ವರ್ಷದ ಒಂದು ಸಮಾವೇಶ ಮಾಡ್ಲಿಕ್ಕೆ ಸಿದ್ದರಾಮಯ್ಯ ಕಡೆ ಈಗಾಗಲೇ ಶುರು ಮಾಡಿದ್ದಾರೆ.
ನೋಡಿ, ಯಾವಾಗಲೂ ರಾಜಕಾರಣ ಹೆಂಗಿದೆ ಅಂದ್ರೆ ಶಕ್ತಿ ಪ್ರದರ್ಶನ ಇವತ್ತು ಅವಶ್ಯ. ಶಕ್ತಿ ಪ್ರದರ್ಶನ ಮಾಡದೇ ಇದ್ರೆ ಅದು ನಾಯಕತ್ವ ಗುರುತಿಸ್ಲಿಕ್ಕೆ ಆಗುದಿಲ್ಲ. ಇವತ್ತು ಸಿದ್ದರಾಮಯ್ಯ
ಸರ್, ಈಗ ಬಳ್ಳಾರಿ ಪ್ರಕರಣದಲ್ಲಿ ಸಿಬಿಐ ಕೊಡ್ಬೇಕು, ಸಿಬಿಐ ಆಡಳಿತಕ್ಕೆ ತನಿಖೆ ಮಾಡಲ್ಲ ಅಂತ ಹೇಳಿ
ಅದು ಸತ್ಯ ಇದೆ. ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕಾದ್ರೆ CBI ಕೊಡ್ಬೇಕು. ಯಾಕಂದ್ರೆ ನೋಡಿ ಏನಾಗ್ತದ, ಕರ್ನಾಟಕ ಸರ್ಕಾರ ಏನಾಯ್ತು, ಮೈಸೂರು ನಗರ ಒಬ್ಬ SP ಒಳಗೆ ಕರೀತಾರೆ, ಕರೆದು ಸುಮ್ಮ ಸರ್ ಏನ್ ಮಾಡೋದು ಸರ್, ಮಾಡಿ
ಟಚ್ ಮಾಡ್ಬೇಡ್ರಿ.
ನಾನು ಸದ್ಯ ಅವ್ರು ಏನಿಲ್ಲ ಏನ್ ಮತ್ತೆ ಮಾತಾಡಿ ಹೊರಗೆ ಬಂದು ಬಟ್ಟೆ ಹೊಡೆದು ಹಂಗಾಗ್ತದೆ. ಅವ್ನು ನಿರಪರಾಧಿ ಅಂತ ಘೋಷಣೆ ಮಾಡ್ತಾರೆ. ಇವತ್ತು ಹೇಳ್ತೀನಿ ನಾನು, ಅವನು ಗುಂಡಾಲತ್ತನು ಹೇಳ್ತಾರೆ, ಅವ್ನು ಪಿಸ್ತೂಲ್ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಹೇಳಿದ್ದು ನಾನು ಸಮರ್ಥನೆ ಮಾಡ್ತೀನಿ. ಅದು CBIಗೆ ಕೊಡ್ಬೇಕು. ಅದು ಕಾಂಗ್ರೆಸ್ನವ್ರು ಹಾಕಿದ ಗುಂಡಿದೆ. ತಮ್ಮ ಸ್ವಂತ ಕಾರ್ಯಕರ್ತನ ಹೊಡೆಯುವಂತ ನೀಚ ಕೃತ್ಯ ಕಾಂಗ್ರೆಸ್ನವ್ರು ಮಾಡ್ಯಾರ. ಮುಂದಿನ ದಿನಗಳಲ್ಲಿ ನಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಒಂದು ವಿನಂತಿ ಮಾಡ್ಕೋತೀನಿ, ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಯಾರೂ ಇಲ್ಲ, ನಿಮಗೆ ಹೊಡಿಲಾಕತ್ತಾರೋ ಒಂದು ಇಶ್ಯೂ ಮಾಡ್ಬೇಕಾಗಿತ್ತು, ಫೇಲ್ ಆದ. ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ 2028ರ ಒಳಗೆ ಆರಾಮ್ ನೀವು ಮನ್ಯಾಗ ಮಕ್ಕೋರಿ. BJP 150
sir, ಇನ್ನೊಂದು ಆಡಿಯೋ ಲೀಕ್ ಆಗಿದೆ ಸರ್. ಏನಂತಂದ್ರೆ ಜನಾರ್ದನ್ ರೆಡ್ಡಿ ಒಂದು ಆಡಿಯೋ ಲೀಕ್ ಮಾಡಿದ್ರು ಸರ್. ಅದರಲ್ಲಿ ಶ್ರೀರಾಮುಲು ಅವ್ರನ್ನ ಹೊಡಿಬೇಕು ಬಡ್ರಿ ಅಂತ ಆಡಿಯೋನ ಇದೆ ಸರ್.
ವಿಚಾರ ಮಾಡಿಲ್ಲ. ಬಹಳಷ್ಟು ಚರ್ಚೆಗಳಾಡೋದು ಕೇಂದ್ರ ಹೈಕಮಾಂಡ್ ನೇರವಾಗಿ ನಾವು ಇನ್ನೂ ಚರ್ಚೆ ಮಾಡ್ತೀವಿ. ಸೂಕ್ತ ಕಾಲದಲ್ಲಿ ನಿರ್ಣಯ ತಗೋತೀವಿ. ಯಾವುದೇ ರೀತಿ ಬಿಜೆಪಿಗೆ ಮುಜುಗರ ಆಗುವಂತ ಯಾವುದೇ ನಿರ್ಣಯ ನಾವು ಮಾಡೋದು ಇಲ್ಲ, ಬುಲ್ಡೋಸರ್ ಅಲ್ಲ. ಬಿಜೆಪಿಗೆ ಒಳ್ಳೆಯ ಅಭ್ಯರ್ಥಿ ಕೊಟ್ರೆ, ಯಾವ್ದ್ರ ಒಳ್ಳೆಯ ಅಭಿವೃದ್ಧಿ ಮಾಡುವಂತ ಪ್ರಾಮಾಣಿಕ ಇರುವಂತ ಅಭ್ಯರ್ಥಿ ಕೊಟ್ರೆ ಬೆಂಬಲ ಕೊಡ್ತೀವಿ. ಪ್ರಚಾರ ಮಾಡ್ತೇವೆ. ಅವ್ರು ಕರೆದ್ರೆ ಕರೆಯದೆ ಹೋಗೋಣ ಕೆರವಲಿ ಹೊಡೆಯಂತ ಸಲುವಾಗಿ.
ಸರ್, ಈ ಕಡೆ ಗಾಡಿ ಈ ಕಡೆ.